ಏನ್ ಏನ್ sir, what's your reaction?
Pakistan ಜಿಂದಾಬಾದ್ ಯಾರು ಹೇಳಿದ್ರು ಅದನ್ನ ಯಾರು ಸಹಿಸೋ ಪ್ರಶ್ನೆ ಇಲ್ಲ ಅಂತ ನಿನ್ನೆನೇ ನಮ್ಮ ಗೃಹ ಸಚಿವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ರಾಜಕಾರಣ ಬೆರೆಸ್ತಕ್ಕಂಥ ವಿಚಾರ ಇಲ್ಲ. ಅದು ಯಾವುದೇ ಪಾರ್ಟಿ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ದೇಶದ ವಿಚಾರ ಬಂದಾಗ, ಭಾಷೆ ವಿಚಾರ ಬಂದಾಗ, ನೆಲದ ವಿಚಾರ ಬಂದಾಗ ರಾಜಿ ಆಗೋ ಪ್ರಶ್ನೆ ಇಲ್ಲ. ಸೂಕ್ತವಾದಂಥ ತನಿಖೆಗಿಂತ ಹೆಚ್ಚಾಗಿ ಮುಂದುವರೆದು ಕ್ರಮ ತಗೋತೀವಿ ಅನ್ನೋದನ್ನ ನಿನ್ನೆ ಸ್ಪಷ್ಟವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಿ ಜೆ ಪಿಯವರು ಅವ್ರಿಗೆ ಕ್ರಮ ಬೇಕಿಲ್ಲ, ಅವ್ರಿಗೆ ಇಶ್ಯೂ ಬೇಕು. ಅವ್ರಿಗೆ ಮುಂದೆ ಚುನಾವಣೆ ಇದೆ, ಪಾರ್ಲಿಮೆಂಟು ಚುನಾವಣೆನ ಅವ್ರಿಗೆ ಎದುರಿಸಲಿಕ್ಕೆ ಯಾವುದು ಸಹ ಪ್ರಮುಖವಾದಂಥ ವಿಚಾರ ಇಲ್ಲದೆ ಇರೋದ್ರಿಂದ ಅವರಿಗೆ ಏನಾದ್ರು ಇಂಥ ವಿಚಾರಗಳನ್ನ ಕೈಗೆತ್ತಿಕೊಳ್ತಕ್ಕಂಥ ಮಾಡ್ತಾರೆ. ಇದನ್ನು ಅವ್ರು ಬಿಡಬೇಕು ದೇಶದಲ್ಲಿ. ಬಟ್ ಅವ್ರ ಸ ಅವ್ರ ಅಭಿಪ್ರಾಯ ಮತ್ತು ಸಜೆಷನ್ನು ಒತ್ತಾಯ ಯಾವುದು ತಪ್ಪು ಅಂತ ಹೇಳಲ್ಲ. ಅಂಥದ್ದು ಯಾರೇ ಮಾಡಿದ್ರು ತಪ್ಪು. ಅದನ್ನು ಸರ್ಕಾರ ಒಂದೇ ನಿರ್ದಿಷ್ಟವಾಗಿ ಯಾವುದೇ ಬ್ಯಾಲೆನ್ಸು ಇಲ್ಲ ಅಥವಾ ವ್ಯತ್ಯಾಸನೂ ಇಲ್ಲ. ಕ್ರಮ ತಗೋತೀವಿ ಅಂದಮೇಲೆ ಅದು ವಿಚಾರ ಮುಂದುವರೆದು ಏನು ಮಾತಾಡ್ತೀವಿ.